ಹಾಯ್ ಸ್ನೇಹಿತರೆ, welcome back our Job Alert in Kannada YouTube ಚಾನಲ್ಗೆ. ಸ್ನೇಹಿತರೆ, ಭಾರತೀಯ ರೈಲ್ವೆ ಇಲಾಖೆಯಲ್ಲಿ ಖಾಲಿ ಇದ್ದ 22,000 ಗ್ರೂಪ್ ಡಿ ಹುದ್ದೆಗಳಿಗೆ ಸಂಬಂಧಿಸಿದಂತೆ 2013, 18, 19ರಲ್ಲಿ ಎಷ್ಟು ಕಟ್ ಆಫ್ ನಿಂತಿತ್ತು, ಈ ಸಾರಿ ಎಷ್ಟು ಕಟ್ ಆಫ್ ನಿಲ್ತದ, ಹಾಗಿದ್ರೆ ನಮ್ಗೆ ಕರ್ನಾಟಕದವರು ಅರ್ಜಿಯನ್ನ ಎಲ್ಲಿ ಸಲ್ಲಿಸಿದರೆ ಸೇಫ್ ಇರುತ್ತೆ ಅಂತೇಳಿ ಇವತ್ತಿನ ಸಂಪೂರ್ಣ ತಿಳಿಸ್ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೆ ನೋಡಿ.
ಸ್ನೇಹಿತರೆ, ನೀವೇನಾದರೂ RRB group D, NTPC, ALPಗೆ ಸಂಬಂಧಿಸಿ ಸ್ಟಡಿ ಮಾಡ್ತಾರೆ, ಈ ನೋಟ್ಸು ತುಂಬ ಆಗ್ತದೆ. ಹೌದು ಸ್ನೇಹಿತರೆ, 2026ರಲ್ಲಿ ನೀವೇನಾದರೂ RRB group D study ಮಾಡ್ತಿದ್ರೆ ಈ ಎಲ್ಲ ಸಿಲೆಬಸ್ ನೋಟ್ಸ್ ಇಂಪಾರ್ಟೆಂಟ್ ಆಗಿರ್ತವೆ. ಹೌದು ಸ್ನೇಹಿತರೆ, GKಗೆ ಸಂಬಂಧಿಸಿದಂತೆ ಸಂಪೂರ್ಣವಾದ ನೋಟ್ಸು ಪ್ಲಸ್ ನಿಮಗೆ 1000 ಇಂಪಾರ್ಟೆಂಟ್ ಕ್ವಶನ್ಸ್ ವಿತ್ ಆನ್ಸರ್, ಅತಿ ಹೆಚ್ಚು ಬಾರಿ ಕ್ವಶನ್ಸ್ ಬಂದಿರ್ತಾರೆ. ಲಾಸ್ಟ್ ಟೈಮ್ ಎಕ್ಸಾಮಲ್ಲಿ ಸಾಕಷ್ಟು ಪ್ರಶ್ನೆಗಳು ಈ ಸಿಲೆಬಸ್ ನೋಟ್ಸಿಂದ ಕೂಡ ಬಂದಿರ್ತಾರೆ. ಅದೇ ರೀತಿ ಸೈನ್ಸ್ಗೆ ಸಂಬಂಧಿಸಿದಂತೆ ಭೌತಶಾಸ್ತ್ರ, ರಸಾಯನಶಾಸ್ತ್ರ, ಜೀವಶಾಸ್ತ್ರದ ಕಂಪ್ಲೀಟ್ ಡೀಟೇಲ್ಸ್ ನೋಟ್ಸು ಪ್ಲಸ್ ನಿಮಗೆ 1000 ಇಂಪಾರ್ಟೆಂಟ್ ಕ್ವಶನ್ಸ್ ವಿತ್ ಆನ್ಸರ್. ಮತ್ತು mathematics, reasoning 70 to 80% syllabus ಅವ್ರ ಕೈ ಬರೋದ ನೋಟ್ಸು ಮತ್ತು ನಿಮಗೆ ಕಂಪ್ಯೂಟರ್ ನೋಟ್ಸ್ ಆಗಿರ್ಬೋದು. ಅದೇ ರೀತಿ ಇದ್ರ ಜೊತೆಗೆ ನಿಮಗೆ ಓಲ್ಡ್ ಕ್ವಶನ್ ಪೇಪರ್ ಮತ್ತು ಎಕ್ಸಾಮ್ ಮುಗಿಯುವವರೆಗೆ ಕರೆಂಟ್ ಅಫೇರ್ಸ್ ಇವೆಲ್ಲ ಸೇರಿ ಮೊದಲಿಗೆ 300 ರೂಪಾಯಿ ಆಯ್ತು. ಈಗ ನೇಮಕಾತಿ ಆಗೋ ಕಾರಣಕ್ಕಾಗಿ, ಎಲ್ಲ ಅಭ್ಯರ್ಥಿಗಳಿಗೆ ಯೂಸ್ ಆಗಲಿ ಅನ್ನೋ ಕಾರಣಕ್ಕಾಗಿ ನಮ್ಮ ಚಾನಲ್ ವಿಡಿಯೋ ನೋಡಿದ ಸ್ಕ್ರೀನ್ಶಾಟ್ ಏನಾದರೂ ನೀವು ಕಳಿಸಿದ್ರೆ ಅಂದ್ರೆ ಕೇವಲ 200 ರೂಪಾಯಿಗಾಗಿ ಈ ಎಲ್ಲ ನೋಟ್ಸನ್ನು ಕಳಿಸಲಾಗ್ತದೆ. ಇಂಟ್ರೆಸ್ಟ್ ಕೆಳಗಡೆ ಕಾಣೋ ವಾಟ್ಸಪ್ ನಂಬರ್ಗೆ ಮೆಸೇಜ್ ಹಾಕಿ ನೀವು ಕೂಡ ನೋಟ್ಸನ್ನು ಪಡೆದುಕೊಳ್ಳಬಹುದು. ಇಂಪಾರ್ಟೆಂಟ್ ನೋಟ್ಸ್ ಇರ್ತಾವ್ರಿ. ಈ ಸಾರಿ ಮೊನ್ನೆ 2025ರಲ್ಲಿ ಎಕ್ಸಾಮನ್ನು ಬರೆದಾರ ಸಾಕಷ್ಟು ಪ್ರಶ್ನೆಗಳು ಕೂಡ ಈ ನೋಟ್ಸಿಂದ ಬಂದಾವ್ರಿ. ಕಂಪ್ಲೀಟ್ ಸಿಲೆಬಸ್ ನೋಟ್ಸು ಪ್ಲಸ್ ನಿಮಗೆ ಓಲ್ಡ್ ಕ್ವಶನ್ ಪೇಪರು ಮತ್ತು ನಿಮಗೆ ಎಕ್ಸಾಮ್ ಮುಗಿಯೋ ಕರೆಂಟ್ ಅಫೇರ್ಸ್ ಇಷ್ಟು ಅತ್ಯಂತ ಕಡಿಮೆ ಬೆಲೆಯಲ್ಲಿ ಎಲ್ಲಿ ಕೂಡ ಸಿಗಲ್ಲ ಅನ್ಕೋತೀನಿ. ಇಲ್ಲಪ್ಪ, ಇದಕ್ಕಿಂತ ಕಡಿಮೆ ಬೆಲೆಯಲ್ಲಿ ಎಲ್ಲರೂ ಸಿಗ್ತಿದ್ದು ಅಂದ್ರೆ ಅಲ್ಲಿ ಕೂಡ ತೆಗೆದುಕೊಳ್ಬೋದು. ಇಲ್ಲಪ್ಪ ಅಂದ್ರೆ ಎಲ್ಲಿ ಸಿಕ್ಕಿಲ್ಲ ಅಂದ್ರೆ ಈ ಕೆಳಗಡೆ ಕಾಣೋ ವಾಟ್ಸಪ್ ನಂಬರ್ಗೆ ಮೆಸೇಜ್ ಹಾಕಿ ನೀವು ಕೂಡ ನೋಟ್ಸನ್ನು ಪಡೆದುಕೊಳ್ಬೋದು. ನೋಟ್ಸ್ ಯಾವ ರೀತಿ ಇದೆ ಅಂತ ಹೇಳಿ ತೋರಿಸ್ತೀವಿ ನೋಡಿ. ಸ್ನೇಹಿತರೆ, ನೀವು ನೋಡ್ಬೋದು, ಸ್ಟ್ಯಾಟಿಕ್ GK notes ಇದಾಗಿರ್ತದೆ. ಇಲ್ಲಿ ಅತಿ ಹೆಚ್ಚು ಪ್ರಶ್ನೆಗಳು ಬರ್ತಾವೆ. ಸೆಂಟ್ರಲ್ ಗೌರ್ಮೆಂಟ್ ಜಾಬಲ್ಲಿ ಸ್ಟ್ಯಾಟಿಕ್ GK ಭಾಳ ಇಂಪಾರ್ಟೆಂಟ್ ರೀ. ಇದರಲ್ಲಿ ಇಂಪಾರ್ಟೆಂಟ್ ಟಾಪಿಕ್ಸ್ ಕೂಡ ಇರ್ತಾವೆ. ಈ ಥರ ಎಲ್ಲ ನೋಟ್ಸ್ ಇರ್ತೈತೆ ರೀ, ನೋಡ್ಕೋಬೋದು ನೀವು. ಈ ಥರ ಎಲ್ಲ ನೋಟ್ಸ್ ಇರುತ್ತೆ. ಸ್ನೇಹಿತರೆ, ಸೈನ್ಸ್ಗೆ ಸಂಬಂಧಿಸಿದಂತೆ ನೋಟ್ಸ್ ನೋಡ್ಕೋಬೋದು ನೀವು. ಇಲ್ಲಿ ಇಂಪಾರ್ಟೆಂಟ್ ನೋಟ್ಸ್ ಇರ್ತೈತಿ, ಯಾರು ಕೂಡ ಮಿಸ್ ಮಾಡ್ಕೋಬೇಡ್ರಿ. ಯಾರಿಗಾದ್ರೂ ಈ ನೋಟ್ಸ್ ಬೇಕಾಗಿತ್ತಂದ್ರೆ 9538151535 ನಂಬರ್ಗೆ ನಮ್ಮ ಚಾನಲಲ್ಲಿ ವಿಡಿಯೋ ನೋಡಿದ ಸ್ಕ್ರೀನ್ಶಾಟ್ ಕಳಿಸಿದರೆ 300 ರೂಪಾಯಿ ಎಲ್ಲ ನಿಮಗೆ ಕೇವಲ 200 ರೂಪಾಯಿಗಾಗಿ ಈ ಎಲ್ಲ ನೋಟ್ಸ್ ಸಿಗ್ತಾವ್ರಿ. ಯಾರಿಗಾದ್ರೂ ಬೇಕಾಗಿತ್ತಂದ್ರೆ ಈ ವಾಟ್ಸಪ್ ನಂಬರ್ಗೆ ಮೆಸೇಜ್ ಹಾಕಿ.
ಸ್ನೇಹಿತರೆ, ನೀವೇನಾದರೂ RRB group D, NTPC, ALPಗೆ ಸಂಬಂಧಿಸಿ ಸ್ಟಡಿ ಮಾಡ್ತಾರೆ, ಈ ನೋಟ್ಸು ತುಂಬಾ ಉಪಯುಕ್ತ. ಹೌದು ಸ್ನೇಹಿತರೆ, ಸಿಲೆಬಸ್ ಅಲ್ಲಿರುವ ಸಿಲೆಬಸ್ ಪ್ರಕಾರ ನೋಟ್ಸ್ ಇರ್ತಾವ್ರಿ. GKಗೆ ಸಂಬಂಧಿಸಿದಂತೆ complete notes plus short notes, ನಿಮಗೆ important questions with answer, science complete notes ಮತ್ತು ನಿಮಗೆ ಶಾರ್ಟ್ ನೋಟ್ಸು ಪ್ಲಸ್ ನಿಮಗೆ ಕ್ವಶನ್ಸ್ ವಿತ್ ಆನ್ಸರ್ ಕೂಡ ಇರ್ತಾರೆ ಇಂಪಾರ್ಟೆಂಟ್. ಅದೇ ರೀತಿ ಮ್ಯಾಥಮೆಟಿಕ್ಸ್, ರೀಸನಿಂಗ್ ರೀ, ಮತ್ತೆ old question paper, current affairs ಇವೆಲ್ಲ ಸೇರಿ ಕೇವಲ 200 ರೂಪಾಯಿಗಾಗಿ ನೀಡ್ತಿದ್ದಾರೆ. ಯಾರಿಗಾದ್ರೂ ನೋಟ್ಸ್ ಬೇಕಾದ್ರೆ ಕೆಳಗಡೆ ಕಾಣೋ ವಾಟ್ಸಪ್ ನಂಬರ್ಗೆ ಮೆಸೇಜ್ ಹಾಕ್ರಿ. ಯಾರು ಕೂಡ ಕಾಲನ್ನು ಮಾಡಕ್ ಹೋಗ್ಬೇಡ್ರಿ, ಮೆಸೇಜ್ ಹಾಕ್ರಿ, ಸಂಪೂರ್ಣವಾದ ಮಾಹಿತಿನ ಶೇರ್ ಮಾಡಲಾಗುವುದು. ಫೋನ್ ಕಾಲ್ ರೀಚ್ ಆಗಲ್ರಿ. ಪೋಸ್ಟ್ ಆಫೀಸ್ ಹುಡುಗರು ಜಾಸ್ತಿ ಜನ ಕಾಲ್ ಮಾಡ್ತಿದಾರೆ. ಡೈಲಿ ಏನೋ ಒಂದು 100 ಪ್ಲಸ್ ಕಾಲ್ ಬರಾಕತ್ತೆ. ಸೊ ಅದಕ್ಕಾಗಿ ಅದು ಆಫ್ ಮಾಡ್ಲಾಗಿರ್ತದೆ. ಮೆಸೇಜ್ ಮಾಡ್ರಿ ವಾಟ್ಸಪ್ಪಲ್ಲಿ, ಸಂಪೂರ್ಣವಾದ ಮಾಹಿತಿಯನ್ನ ಶೇರ್ ಮಾಡಲಾಗುವುದು. ಬನ್ನಿ ಸ್ನೇಹಿತರೆ, ಹಾಗಿದ್ರೆ ಲಾಸ್ಟ್ ಇಯರ್ ಕಟ್ ಆಫ್ ಅನ್ನ ನೋಡೋಣ. ಸ್ನೇಹಿತರೆ, ನೀವು ಇಲ್ಲಿ ನೋಡ್ಬೋದು, 2013, 18, 19, 25 ರೀ. ಒಟ್ಟಾರೆಯಾಗಿ ನಿಮ್ದು ವೇಕೆನ್ಸಿ ಎಷ್ಟಿದ್ದು ಮತ್ತು ಮಾಹಿತಿ ಕೂಡ ಇಲ್ಲಿ ಐತಿ ನೋಡ್ರಿ. 2000 13ರಲ್ಲಿ 45,000 ವೇಕೆನ್ಸಿ ಇದ್ರಿ. ಅರ್ಜಿ ಸಲ್ಲಿಸಿದವರ ಸಂಖ್ಯೆ 80 ಲಕ್ಷ ಇತ್ತು. ಪಾಯಿಂಟ್ ನೋಡ್ರಿ, ಒಂದು ಹುದ್ದೆಗೆ 177 ಪಾಯಿಂಟ್ ಇತ್ರಿ. 2018ರಾಗ 62,000 ಹುದ್ದೆ ರೀ, 1 ಕೋಟಿ 90 ಲಕ್ಷ ಅಂದ್ರೆ ಹತ್ರ ಹತ್ರ 2 ಕೋಟಿ ಜನ ಅರ್ಜಿ ಸಲ್ಲಿಸಿದ್ರು. 302 ಪಾಯಿಂಟ್ ಐತ್ರಿ. 2019ರಾಗ ರೀ ಅಲ್ಲೇ ಮರು ವರ್ಷನ ಕರೆದಿದ್ರಿ, ಕಂಟಿನ್ಯೂ ಕರೆದಿದ್ರಿ ನೇಮಕಾತಿ. ಅವಾಗ ನೋಡ್ರಿ, ಯಾಕಂದ್ರೆ ಈ ಲಿಸ್ಟ್ನ್ಯಾಗ ಸೆಲೆಕ್ಷನ್ ಆಗದೆ ಇರೋಕೆ ತುಂಬಾ ಬೇಜಾರಾಗಿ, ಅದೇ ರೀತಿ ಎಕ್ಸಾಮ್ ಸ್ವಲ್ಪ ಡಿಲೇ ಆಗಿ, ನನ್ನ ಮಂಡಿದ ಬರದಿಲ್ಲ ತಡಿಯಪ್ಪ ಅಂತೇಳಿ ಅರ್ಜಿ ಸಲ್ಲಿಸಿದವರ ಸಂಖ್ಯೆ ನೋಡ್ರಿ ಇಲ್ಲಿ 1 ಲಕ್ಷ ಪೋಸ್ಟ್ ಇದ್ರೂ ಕೂಡ ಅರ್ಜಿ ಸಲ್ಲಿಸಿದವರು 1.5 15 ಲಕ್ಷ ಅಭ್ಯರ್ಥಿಗಳು ಅರ್ಜಿನ ಸಲ್ಲಿಸಿದ್ರಿ. ಪಾಯಿಂಟ್ ಒಮ್ಮೆ ಕಡಿಮೆ ಆಗಿಬಿಡ್ತ್ರಿ. 2013ಕ್ಕಿಂತ 2019ರಾಗ ಲೋ ಪಾಯಿಂಟ್ ರೀ. ಆಯ್ತಾ? ಇದನ್ನ ಎಕ್ಸಾಮ್ ಅನ್ನ 2019ರ ಆಗಿದ್ದು ಕೊರೋನಾ ಬಂದಿಂದ 2022ರಾಗ ಎಕ್ಸಾಮ್ ನಡೆದತ್ರಿ. ಆಯ್ತು, ಇಲ್ಲಿ ಪಾಯಿಂಟ್ ಕಡಿಮೆ ಐತ್ರಿ. ಅದೇ ಈಗ 2025 ಲಾಸ್ಟ್ ಇಯರ್ ಕರೆದಿದ್ರಿ, 32,000 ಹುದ್ದೆ ರೀ, 1 ಕೋಟಿ 8 ಲಕ್ಷ ಅಭ್ಯರ್ಥಿಗಳು ಅರ್ಜಿ ಸಲ್ಲಿಸ್ಯಾರ. ಒಟ್ಟು ಪಾಯಿಂಟ್ ರೀ, ಈಗ ಇರುವ ಹಿಂದಿನ ಪಾಯಿಂಟ್ಗಿಂತ ಹೈಯೆಸ್ಟ್ ಪಾಯಿಂಟ್ ರೀ ಇದು. ಇಲ್ಲಿ ನೋಡ್ರಿ, 333 ಒಂದು ಹುದ್ದೆಗೆ ಪಾಯಿಂಟ್ ರೀ ಇದು. ಇದು ಓವರ್ ಆಲ್ ಆಗಿ ಎಲ್ಲಾ ಜೋನ್ಗಳು ತಗೊಂಡಾಗ ಇಷ್ಟು ಪಾಯಿಂಟ್ ಐತ್ರಿ. ಕೆಲವೊಂದು ಜೋನ್ಗಳಿಗೆ ಕಡಿಮೆ ಪಾಯಿಂಟ್ ಐತ್ರಿ. ಒಂದಿಷ್ಟು ಪಾಯಿಂಟ್ 200 ಇತ್ತು, ಒಂದಿಷ್ಟು 220, ಒಂದೊಂದಕ್ಕ 300 ಇತ್ತು, ಒಂದಕ್ಕ 500 ಕೂಡ ಪಾಯಿಂಟ್ ಇತ್ರಿ. ಲಾಸ್ಟ್ ಟೈಮ್ ನೋಡ್ರಿ, ನಮ್ಮ ಕರ್ನಾಟಕಕ್ಕೆ 503 ಪೋಸ್ಟ್ಗಳು ಇದ್ದು ರೀ. ಅರ್ಜಿ ಸಲ್ಲಿಸಿದವರ ಸಂಖ್ಯೆ 2,75,000 ಪ್ಲಸ್ ಐತ್ರಿ. ನೋಡಿದ್ರೆ ಈ ರೀತಿಯಾಗಿ ಇಲ್ಲಿ ಕಟ್ ಆಫ್ ಅರ್ಜಿ ಸಲ್ಲಿಸಿದವರ ಸಂಖ್ಯೆ ವೇರಿಯೇಷನ್ ಆಗತ್ತೆ. ಅರ್ಜಿ ಸಲ್ಲಿಸಿದವರೆಲ್ಲರೂ ಕೂಡ ಎಕ್ಸಾಮ್ ಬರೆಯೋದು ಸುಳ್ಳು ರೀ. 50% ಜನ ಮಾತ್ರ ಎಕ್ಸಾಮ್ ಅನ್ನ ಬರೀತಾರೆ. ಒಂದೊಂದ್ ಸಾರಿ 40% ಕೂಡ ಬರೀತಾರೆ. ಯಾಕಂದ್ರ ಎಕ್ಸಾಮ್ ನೋಡ್ರಿ, ಕಂಪ್ಯೂಟರ್ ಬೇಸ್ಡ್ ಎಕ್ಸಾಮ್ ಇದ್ದ ಕಾರಣ ಇವು ಬಂದು ನಿಮ್ದು ಕಲಬುರಗಿ ಒಳಗಾಗಿರ್ಬೋದು, ಬೆಳಗಾವಿ, ಹುಬ್ಬಳ್ಳಿ, ಅದೇ ರೀತಿ ಶಿವಮೊಗ್ಗದಲ್ಲೊಂದು, ಮೈಸೂರು, ಉಡುಪಿ ಮತ್ತು ಅದೇ ರೀತಿ ಬೆಂಗಳೂರು, ಇಷ್ಟೇ ನಮ್ಮ ಕರ್ನಾಟಕದಲ್ಲಿ ಸೆಂಟರ್ ಅದಾವ್ರಿ. ಇಲ್ಲೇ ಕೊಡ್ತಾರ. ಮತ್ತು ಅದೇ ರೀತಿ 2025ರಾಗ ಏನ್ ಮಾಡಿದ್ರಪ್ಪ ಅಂದ್ರೆ ಒಂದಿಷ್ಟು ಸೆಂಟರ್ ಅನ್ನ ಔಟ್ ಆಫ್ ಸ್ಟೇಟಿಗೆ ಹಾಕಿಬಿಟ್ರಿ. ಆಂಧ್ರ ಪ್ರದೇಶದಾಗ ಒಂದಿಷ್ಟು ಪೋಸ್ಟ್ ಸ್ಟೇಟಿಗೆ ಹಾಕಿದ್ರೆ, ಯಾಕಂದ್ರೆ ಇವೆಲ್ಲ ಫುಲ್ ಆಗಿದ್ದು ರೀ. ಇಲ್ಲಿ ಒಂದೆರಡು ಎಕ್ಸಾಮ್ ಸೆಂಟರ್ನ ಜಾಸ್ತಿ ಮಾಡ್ಬೇಕಾಗಿತ್ತು, ಅವ್ರು ಮಾಡಿದ್ದಿಲ್ಲ. ಸೊ ಅದಕ್ಕಾಗಿ ಇಲ್ಲಿ ಆಂಧ್ರಕ್ಕೂ ಕೂಡ ಒಂದಿಷ್ಟು ಅಭ್ಯರ್ಥಿಗಳು ತೆಲಂಗಾಣ, ಆಂಧ್ರಕ್ಕೆ ಎಕ್ಸಾಮ್ ಕೂಡ ಬಂದಿದ್ದು ರೀ. ಇದಕ್ಕಾಗಿ ಇಲ್ಲಿ ಎಕ್ಸಾಮ್ ಅನ್ನ ಬರೆಯೋರ ಸಂಖ್ಯೆ ಕಡಿಮೆ ಇರ್ತೈತ್ರಿ, ಹಾಕಿದವ್ರ ಸಂಖ್ಯೆ ಜಾಸ್ತಿ ಇರುತ್ತ. ಮೊದಲಿಗೆ ಏನಿತ್ತು, 100 ರೂಪಾಯಿ ಇಟ್ಟಿದ್ರಿ, ಅವಾಗ ಹಂಗಿತ್ರಿ. ಬಟ್ ಇವಾಗ 500 ರೂಪಾಯಿ ಇಟ್ರಿ ಜನರಲ್ ಕ್ಯಾಟಗರಿ, OBC ಅವರಿಗೆ 400 ರೂಪಾಯಿ. ಎಕ್ಸಾಮ್ ಬರೆದ್ರೆ ಮಾತ್ರ ರಿಟರ್ನ್ ಇರುತ್ತೆ. ಒಬ್ಬೊಬ್ರು ಹೋಗಿ ಎಕ್ಸಾಮ್ ಬರಲ್ರಿ. ಸಾಕಷ್ಟು ಅಭ್ಯರ್ಥಿ ಅಂದ್ರೆ 50% ಅಭ್ಯರ್ಥಿಗಳು ಮಾತ್ರ ಎಕ್ಸಾಮ್ ಅನ್ನ ಅಟೆಂಡ್ ಮಾಡ್ತಾರೆ. 50% ಎಕ್ಸಾಮ್ ಅನ್ನ ಅಟೆಂಡ್ ಮಾಡಿದ್ರ ಅದರಾಗ ಓದಿದವರು ಕೇವಲ 10ರಿಂದ 20% ಅಭ್ಯರ್ಥಿಗಳು ಮಾತ್ರ ರೀ. ನಿಜವಾದ ಪಾಯಿಂಟ್ ನಿಮಗಿರೋದು 10ರಿಂದ 20% ರೀ. ನೀವು ಕೂಡ ಸ್ಟಡಿ ಮಾಡ್ರಿ. ಈ ಸಾರಿ 100% ಸೆಲೆಕ್ಷನ್ ಆಗೇ ಆಗ್ತದೆ ರೀ. ನಿಮ್ಮ ಕಡೆ ಏನಾದರೂ ಸಿಲೆಬಸ್ ಅಲ್ಲಿ ನೋಟ್ಸ್ ಇಲ್ಲಪ್ಪ ಅಂದ್ರೆ ಕಂಪ್ಲೀಟ್ ಸಿಲೆಬಸ್ ನೋಟ್ಸ್ ಅನ್ನ ಅತ್ಯಂತ ಕಡಿಮೆ ಬೆಲೆಯಲ್ಲಿ ಪ್ರೊವೈಡ್ ಅನ್ನ ಮಾಡ್ಲಾಗ್ತದ. ಯಾರಿಗಾದ್ರೂ ನೋಟ್ಸ್ ಬೇಕಂದ್ರೆ ಕೆಳಗಡೆ ಕೊಟ್ಟಿರೋ ವಾಟ್ಸ್ಆಪ್ ನಂಬರ್ಗೆ ಮೆಸೇಜ್ ಹಾಕ್ರಿ.
ಓಕೆ, ಆಯ್ತು. ಲಾಸ್ಟ್ ಟೈಮ್ ಕಡಿಮೆ ಕಟಾಪ್ ನಿಂತಿತ್ತಂದ್ರೆ ಈ ಸಾರಿ ಇನ್ನ ರಿಸಲ್ಟ್ ಬಂದಿಲ್ರಿ. ಯಾಕಂದ್ರೆ ಫೆಬ್ರವರಿ 10ರವರೆಗೂ ಕೂಡ ಎಕ್ಸಾಮ್ ಅದಾವ. ಈ ಎಕ್ಸಾಮ್ ಮುಗಿದ ನಂತರ ನಿಮ್ದು ಕಟಾಪ್ ಬರೋದು ಎಲ್ಲಿವರೆಗೆ ಹೋಗುತ್ತಪ್ಪ ಅಂದ್ರೆ ಫೆಬ್ರವರಿ ಎಂಡ್ ಮಟ ಅಥವಾ ಹೋಗ್ಬೋದು, ಇಲ್ಲಾಂದ್ರೆ ಮಾರ್ಚ್ ಮಿಡ್ ಮಟ ಆದ್ರೂ ಕೂಡ ಹೋಗ್ಬೋದು. ಈತಲ ಹಾಗಿದ್ರೆ 2013, 18, 19ರಾಗ ಅರ್ಜಿ ಸಲ್ಲಿಸಿದವರ ಸಂಖ್ಯೆ ಎಷ್ಟಿತ್ತು? ಹಾಗಿದ್ರೆ ಕಟಾಪ್ ಎಷ್ಟಿತ್ತು? 2013ರ ಕಡಿಮೆ ಇತ್ತು, 19ರ ಕಮ್ಮಿ, 2019, 18ರ ಕಮ್ಮಿ ಇತ್ತು. 2019ರಾಗ ಒಮ್ಮೆ ಹೈ ಆಗ್ಬಿಡ್ತ್ರಿ. ಯಾಕಂದ್ರೆ 22ರಾಗ ಎಕ್ಸಾಮ್ ಐತ್ರಾಗ ಆಲ್ರೆಡಿ ಸ್ಮಾರ್ಟ್ ಯುಗ ಜಾರಿ ಬಂದಿತ್ರಿ. 2016ರಿಂತ್ರನ ಸ್ಮಾರ್ಟ್ ಯುಗ ಅಂತಾನೆ ಹೇಳ್ಬೋದು. ಅವಾಗಿಂತ್ರ ಸ್ಟಾರ್ಟ್ ಆಯ್ತ್ರಿ. ಮೊಬೈಲ್ ಬಳಕೆ ಜಾಸ್ತಿ ಆಗಿ ಆಗಿ ಎಲ್ಲವೂ ಕೂಡ ಆನ್ಲೈನ್ ಅಲ್ಲಿ ಸಿಗಾಕತ್ತವ್ರಿ. ಅದರಿಂದಾಗಿ 2022ರ ಹೊತ್ತಿಗೆ ಏನಿದಿಲ್ಲ, ಎಕ್ಸಾಮ್ದು ಸ್ವಲ್ಪ ಕಟಾಪ್ ಜಾಸ್ತಿ ಆತ್ರಿ. ಹಾಗಿದ್ರೆ ಯಾವ್ಯಾವ ಜೋನಿಗೆ ಎಷ್ಟೆಷ್ಟು ಕಟಾಪ್ ನಿಂತಿತ್ತು 2019ರಾಗ ಅಂತ ನೋಡೋಣ್ರಿ. ನೋಡ್ರಿ, ಇದು 2019 ಹುಬ್ಳಿ ಜೋನ್ ಅಥವಾ ಬೆಂಗಳೂರು ಜೋನ್ಗೆ ಸಂಬಂಧಿಸಿದಂತೆ ಕಟಾಪ್ ನೋಡ್ರಿ. ಜನರಲ್ ಕೆಟಗರಿಗೆ 66 ಐತ್ರಿ, OBCಗೆ 60, EWS 50, SC 52, ST 48, ಈ ರೀತಿ ನಿಮ್ದು ಸ್ಕೋರ್ ನಿಂತಿತ್ರಿ. ಇತ್ತು. ಹಂಗಂದ್ರೆ ಬೇರೆ ನಾವು ಈಗ ಬೇರೆ ಹುದ್ದೆಗಳಿಗೆ ಅದೇ ಬೇರೆ ಜೋನ್ಗಳಿಗೆ ನಾವು ಅರ್ಜಿ ಸಲ್ಲಿಸ್ಬೇಕಂತ ಮಾಡೀವ್ರಿ. ಎಲ್ಲಾ ಜೋನ್ದು ಹೇಳ್ಬಿಡ್ರಿ ಅಂತಿದ್ರಿ. ಇಲ್ಲಿ ನೋಡ್ರಿ, ಇದು ನೋಡ್ರಿ ನಿಮ್ದು 2019ರದ ಪ್ರತಿ ಒಂದು ಜೋನ್ದು ಕಟಾಪ್ ರೀ. ಐತಲ್ಲ, ಇದು ಫೈನಲ್ ಕಟಾಪ್ ರೀ, ಫಿಸಿಕಲ್ದಲ್ಲ, ಫೈನಲ್ ಕಟಾಪ್ ರೀ ಇದು. ಫೈನಲ್ ಕಟಾಪ್ಗೆ ಫಿಸಿಕಲ್ ಕಟಾಪ್ಗೆ ತುಂಬಾ ವ್ಯತ್ಯಾಸ ಇರುತ್ತೆ ರೀ. ಅದು 1:3 ಆದ್ರೆ ಇದು 1:1 ರೀ. ನೋಡ್ಕೊರಿ, ನೀವೇನಾದ್ರೂ ಇಲ್ಲಿ ಮೇಲಿನ ಅಂದ್ರ ಉತ್ತರ ಭಾರತದ ರಾಜ್ಯಗಳಿಗೆ ಅಥವಾ ರಾಜ್ಯದಲ್ಲಿರುವ ಜೋನ್ಗಳಿಗೆ ಅರ್ಜಿಯನ್ನು ಸಲ್ಲಿಸ್ತೀರಂದ್ರ ಸ್ವಲ್ಪ ಕಟಪ ಜಾಸ್ತಿ ನಿಲ್ತತಿ. ಸೊ ಸರಿಯಾಗಿ ಜಾಸ್ತಿ ಸ್ಟಡಿ ಮಾಡಬೇಕು. ಇಲ್ಲಪ್ಪ, ನಾವು ನಮ್ಮ ಹತ್ತಿರದ ರಾಜ್ಯವಾದ ಚೆನ್ನೈ ಆಗಿರ್ಬೋದು, ಮುಂಬೈ ಆಗಿರ್ಬೋದು, ಸಿಕಂದ್ರಾಬಾದ್ ಆಗಿರ್ಬೋದು, ನಮ್ಮ ಹತ್ತಿರ ಜೋನ್ಗಳಿಗೆ ನಾವು ಅರ್ಜಿ ಸಲ್ಲಿಸ್ತೀರಂದ್ರೆ ಡೈರೆಕ್ಟ್ ಅಲ್ಲಿಗೆ ಬರ್ತೀವಿ ನೋಡ್ರಿ. ಮೊದಲಿಗೆ ಬೆಂಗಳೂರು ನೋಡ್ಕೋರಿ ಅಥವಾ ಹುಬ್ಬಳ್ಳಿ ನೋಡ್ಕೋರಿ. ಆಲ್ರೆಡಿ ಹೇಳಿದೆ, ಅದೇ ಕಟಾಪ್ ಇದು. ಇನ್ನ ನಮ್ಮ ಹತ್ತಿರದ ಪಾಟ್ನಾ ಹೆವಿ ಕಟಾಪ್ ರೀ. ಭೋಪಾಲ್, ಮುಂಬೈ. ಓಕೆ, ಮುಂಬೈದಾಗ ನೋಡ್ರಿ, 64 ಜನರಲ್ ಕ್ಯಾಟಗರಿ ರೀ, OBC 58. ತಡ್ರಿ, ಇನ್ನೊಂದು ಸಾರಿ ನೋಡ್ತೀನಿ. EWS okay ರೀ. EWS 40, SC 51, ST 44.36. Okay, ನೋಡಿದ್ರೆ ಇನ್ನು ಅದೇ ರೀತಿ ಚೆನ್ನೈ ನೋಡ್ರಿ, ಜನರಲ್ ಕ್ಯಾಟಗರಿ 60 ರೀ, ಬರೀ 60 ನಿಂತೈತ್ರಿ. ಸೇಮ್ ರೀ, ಇದಕ್ಕೆ ಅದಕ್ಕೆ ನಮ್ಮ ಕರ್ನಾಟಕಕ್ಕೆ ಅದಕ್ಕೆ ಏನು ಜಾಸ್ತಿ ಫರಕ್ ಇಲ್ರಿ. ಇನ್ನು ಅದೇ ರೀತಿ EWS OBC 55 ರೀ, EWS 40, SC 49, ST 43 ರೀ. ಸ್ವಲ್ಪ ST ಕಡಿಮೆ ನಿಲ್ತೈತ್ರಿ. ಯಾವುದೇ ಒಂದು ಕಟಾಪನ್ನ ನೋಡ್ರಿ, STಗೆ ಸ್ವಲ್ಪ ಕಡಿಮೆ ಕಟಾಪ ಇರುತ್ತೆ ರೀ. ಓವರ್ ಆಲ್ ಇಂಡಿಯಾನ ನೋಡಿದಾಗ STಗೆ ಸ್ವಲ್ಪ ಕಟಾಪ್ ಕಡಿಮೆ ಇರ್ತದೆ. ನೀವು SSC GD ನೋಡ್ರಿ, MTS ನೋಡ್ರಿ, ಯಾವುದೇ ಒಂದು ಪರೀಕ್ಷೆ ಒಳಗೆ ನೋಡ್ರಿ, STಗೆ ಸ್ವಲ್ಪ ಕಟಾಪ್ ಕಡಿಮೆ ಇರ್ತದ್ರಿ. ಇನ್ನ ಚೆನ್ನೈ ನಮ್ದ ರೀ, ಮುಂಬೈ ನಮ್ದ. ಇನ್ನ ಸಿಕಂದ್ರಾಬಾದ್ ನೋಡ್ರಿ, ಸಿಕಂದ್ರಾಬಾದ್ ಅತ್ಯಂತ ಕಡಿಮೆ ನಿಂತತ್ರಿ.
ನೋಡ್ರಿ ಇಲ್ಲಿ 57 ರೀ. ಇದ್ರಾಗಿರೋ ಲಿಸ್ಟ್ನ್ಯಾಗ ಕಡಿಮೆ ಅಂದ್ರೆ ಸಿಕಂದ್ರಾಬಾದ್ ರೀ. 57 ಜನರಲ್ ಕ್ಯಾಟಗರಿನ ನಿಂತತ್ರಿ. OBC 52, EWS 40. ಅದೇ ರೀತಿ ಈಗ ನೋಡ್ರಿ, SC 46, ST 43 ರೀ. ಇದು ಇಷ್ಟು ಕಡಿಮೆ ಕಟಾಪ್ ರೀ. ಅದಕ್ಕೆ ಹಾಗಿದ್ರೆ ನೀವು ಎಲ್ಲೇನ ಅರ್ಜಿ ಸಲ್ಲಿಸಬೇಕು, ಈ ಕಟಾಪ್ ನೋಡಿದ್ರೆ ಒಂದು ಮಾಹಿತಿ ಸಿಕ್ತಂತ ಅನ್ಕೋತೇನೆ. ಇಲ್ಲಪ್ಪ, ನಾವು ನಮ್ದು ಎಷ್ಟ ನಿಂದಿರ್ಲಿ, ನಾವು ಕರ್ನಾಟಕ ಬಿಟ್ಟು ಹೋಗಕ್ಕಾಗಲ್ಲ ಅಂದ್ರ ಇಲ್ಲಿ ಅರ್ಜಿ ಸಲ್ಲಿಸ್ರಿ. ಈ ಸಾರಿ 2026ರಲ್ಲಿ ನೀವೇನಾದ್ರೂ ಸೆಲೆಕ್ಷನ್ ಆಗ್ಬೇಕಪ್ಪ ಅಂದ್ರ 75+ ಸ್ಕೋರ್ ಮಾಡ್ಬೇಕ್ರಿ. ಇದನ್ನ ಹೇಳಾಕತ್ತಿ ಅದರ್ಸ್ ಕ್ಯಾಟಗರಿಗಲ್ರಿ, ನಿಮಗ ರೀ. OBCಗೆ, ಅದೇ ರೀತಿ SC STಗೆ. SC STಗೆ ಇದಕ್ಕೆ ಒಂದ್ 2-3% ಅಷ್ಟ ಕಡಿಮೆ ಆಕತಿ. ಈ ಸಾರಿ ಬೆಂಗಳೂರದಾಗಂತೂ ಹೈಯೆಸ್ಟ್ ಕಟಾಪ್ ನಿಲ್ತತಿ. ಸೊ ಅದಕ್ಕಾಗಿ ಅರ್ಜಿಯನ್ನ ಸಲ್ಲಿಸಬೇಕಾದ್ರೆ ಸ್ವಲ್ಪ ವಿಚಾರ ಮಾಡಿ, ನಿಮ್ ಕೆಟಗರಿಗೆ ಯಾವ ಜೋನಾಗ ಜಾಸ್ತಿ ಹುದ್ದೆಗಳದಾವ ಅಂತೇಳಿ ನೋಡ್ಕೊಂಡು ಅರ್ಜಿಯನ್ನ ಸಲ್ಲಿಸ್ರಿ. ನಿಮ್ ಕಡೆ ಏನಾದ್ರು ಮಾಹಿತಿ ಇಲ್ಲಪ್ಪ ಅಂದ್ರೆ, ಅದ್ರದ್ದು PDF ಏನಾದ್ರು ಬೇಕಾಗಿತ್ತಂದ್ರೆ ನಮ್ಮ ಟೆಲಿಗ್ರಾಮ್ ಗ್ರೂಪ್ದಾಗ ಹಾಕಿವ್ರಿ. ಟೆಲಿಗ್ರಾಮ್ ಗ್ರೂಪಿನ ಲಿಂಕ್ ಬಂದು ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಐತಿ. ಹೋಗಿ ಜಾಯ್ನ್ ಆಗಿ ಹೋಗಿ ಸಂಪೂರ್ಣವಾದ ಮಾಹಿತಿಯನ್ನ ಕೂಡ ನೋಡ್ಕೋಬಹುದ್ರಿ. ನೋಡಿದ್ರಿ, ಈ ರೀತಿ ಇರ್ತಾವ್ರಿ ಕಟಾಪ್. ಪ್ರತಿಯೊಂದ್ರದ್ದು ಕೂಡ ಇಲ್ಲಿ ಕಟಾಪ್ ತೋರ್ಸಿರಿ. ಹಂಗೆ ನಮ್ದು ಈ ಸಾರಿ ದೆಹಲಿಗೆ ಜಾಸ್ತಿ ಪೋಸ್ಟ್ ಅದಾವು, ನಾ ದೆಹಲಿಗೆ ಹಾಕ್ತೀನಿ ಅನ್ನೋರು ಹಾಕ್ಬೋದ್ರಿ. ಯಾಕಂದ್ರ ಅದ ನಿಮ್ ಇಷ್ಟ ಬಿಟ್ಟಿದ್ದು. ನಾವಂತೂ ಇಲ್ಲಿ ಕಟಾಪ್ ಕೂಡ ನಿಮ್ಗ ತೋರ್ಸಿವ್ರಿ. 2025ರದ ಕಟಾಪ್ ಏನಾದ್ರು ರಿಲೀಸ್ ಮಾಡಿದ್ರೆ ನಿಮ್ಗೆ ಫುಲ್ ಐಡಿಯಾ ಸಿಗ್ತೈತ್ರಿ. ಬಟ್ ಅದಿನ್ನ ಡಿಲೇ ಆಗ್ತದೆ. ಸೊ ಅದಕ್ಕಾಗಿ ಸ್ಟಡಿ ಮಾಡಕತ್ತವ್ರು ಸರಿಯಾಗಿ ಸ್ಟಡಿ ಮಾಡಿ. ಸಿಲಾಬಸ್ ನೋಟ್ಸ್ ಏನಾದ್ರು ಬೇಕಾಗಿತ್ತಂದ್ರ ನಮ್ಮನ್ನ ಕಾಂಟ್ಯಾಕ್ಟ್ ಮಾಡಿ. ನಿಮಗೆ ಸಂಪೂರ್ಣವಾದ syllabus notes plus old question paper ಮತ್ತೆ ಕರೆಂಟ್ ಅಫೇರ್ಸ್ ಸೇರಿಸಿ ಎಲ್ಲಾ ಅಭ್ಯರ್ಥಿಗಳಿಗೆ ಯೂಸ್ ಅಲ್ಲಿ ಅನ್ನೋ ಕಾರಣಕ್ಕಾಗಿ ಕೇವಲ 200 ರೂಪಾಯಿಗೆ ನೀಡ್ತಾ ಇದ್ರಿ. ಇದು ಎಕ್ಸಾಮ್ ಮುಗಿಯೋವರೆಗೆ ಕರೆಂಟ್ ಅಫೇರ್ಸ್ ಇರುತ್ತೆ ರೀ. ಲಾಸ್ಟ್ ಟೈಮ್ ಕೂಡ ನಾವು ನೀಡಿದ್ವಿ ಇದೇ ರೀತಿ. ಲಾಸ್ಟ್ ಟೈಮ್ ಜನವರಿಯಿಂದ ಆಗಸ್ಟ್ ಮಟ್ಟ ಕೇಳಿದ್ರಿ ಕಟಾಪ್. ಇದನ್ನ ಕರೆಂಟ್ ಅಫೇರ್ಸ್ನ ನಾವು ಜನವರಿಯಿಂದ ಸೆಪ್ಟೆಂಬರ್ ವರೆಗೂ ಕೊಟ್ಟಿದ್ವಿ. ಸಾಕಷ್ಟು ಅಭ್ಯರ್ಥಿಗಳು ಅದರಿಂದ ಪ್ರಶ್ನೆಗಳು ಬಂದಿದೆ ಅಂತ ಕೂಡ ಹೇಳಿದ್ದಾರೆ. ಅದಕ್ಕಾಗಿ ನಾವು ಎಕ್ಸಾಮ್ ಮುಗಿಯೋವರೆಗೆ ಕರೆಂಟ್ ಅಫೇರ್ಸ್ ಅದೇ ಕಾರಣಕ್ಕಾಗಿ ನೀಡ್ತಾ ಇರೋದು, ಎಲ್ಲ ಅಭ್ಯರ್ಥಿಗಳಿಗೆ ಯೂಸ್ ಅಲ್ಲಿ ಅನ್ನೋ ಕಾರಣಕ್ಕಾಗಿ. ಯಾರಿಗಾದ್ರೂ ನೋಟ್ಸ್ ಬೇಕಾಗಿತ್ತಂದ್ರ 9538151535 ನಂಬರ್ಗೆ ವಾಟ್ಸಪ್ ಮುಖಾಂತರ ಮೆಸೇಜ್ ಹಾಕ್ರಿ. ಕಾಲನ್ನ ಮಾಡಕ್ ಹೋಗ್ಬೇಡ್ರಿ, ಕಾಲ ರೀಚ್ ಆಗಲ್ಲ. ಯಾಕಂದ್ರ ನಾವು ಮಿಸ್ ಆಗಿ ಮೊನ್ನೆ ಇದ್ರೊಳಗ ಒಂದು ಪೋಸ್ಟ್ ಆಫೀಸ್ದಾಗ ನಂಬರ್ ಹಾಕಿಬಿಟ್ಟಿರಿ. ಡೈಲಿ ಏನಿಲ್ಲ ಅಂದ್ರೆ ಒಂದು 100+ ಕಾಲ್ ಬರಾಕತ್ತಾವ. ಸೊ ಅದಕ್ಕಾಗಿ ಇದನ್ನ ಸ್ಟಾಪ್ ಮಾಡೀವ್ರಿ ಕಾಲನ್ನ. ಮೆಸೇಜ್ ಹಾಕ್ರಿ, ಸಂಪೂರ್ಣವಾದ ಮಾಹಿತಿನ ಕೊಡ್ತೀರಿ. ಒಂದ್ ವೇಳೆ ಏನಾದ್ರೂ ನಿಮ್ಗೆ ವಾಟ್ಸಪ್ ಅಲ್ಲಿ ಮೆಸೇಜ್ ಮಾಡಕ ಬರ್ತಿಲ್ಲಪ್ಪ ಅಂದ್ರ ಮೊದಲಿಗೆ ನಂಬರನ್ನ ಸೇವ್ ಮಾಡ್ಕೊಳ್ರಿ. ನಂಬರನ್ನ ಸೇವ್ ಮಾಡಿದ ಮೇಲೆ ಸ್ವಲ್ಪ ಡಾಟಾ ಮಾಡಿ ರಿಫ್ರೆಶ್ ಮಾಡ್ರಿ. ಆಮೇಲೆ ನಂಬರ್ ಸರ್ಚ್ ಮಾಡಿದಾಗ ಬರತ್ರಿ. ಕೆಲವೊಬ್ರು ಇದನ್ನೇ ಕೂಡ ಕಂಪ್ಲೀಟ್ ಮಾಡಿದ್ರು, ಅದಕ್ಕಾಗಿ ಹೇಳ್ತಾ ಇರೋದು. ಸ್ನೇಹಿತರೆ, ನೋಡಿದ್ರಲ್ಲ, ಎಲ್ಲ ಮಾಹಿತಿ ಕೂಡ ಸಿಕ್ತಂತ ಅನ್ಕೋತೀನಿ. ಇದನ್ನು ಹೊರತುಪಡಿಸಿ ಏನಾದ್ರು ಡೌಟ್ ಇದ್ರೆ ಕಮೆಂಟ್ ಮೂಲಕ ತಿಳಿಸಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಶುಭ ದಿನ.